ಹಾಯ್, ನಮಸ್ತೆ, welcome back to my YouTube channel. ಇವತ್ತು ನಾನು ಬೆಂಡೆಕಾಯಿದು ಫ್ರೈ ಮಾಡಿದ್ದು ವಿಡಿಯೋ ಮಾಡ್ತಿದ್ದೇನೆ. ಅದು ಹೇಗೆ ಬಂದಿದೆ ನೋಡಿ, ಕ್ರಿಸ್ಪಿಯಾಗಿ ಬಂದಿದೆ. ತಿನ್ನಲಿಕ್ಕೆ ಸಹ ಊಟಕ್ಕೆ ಒಳ್ಳೆಯದಾಗ್ತದೆ. ಇದು ಕರುಮ್ ಕುರುಮಾಗಿ ಬಂದಿದೆ. ಬೆಂಡೆಕಾಯಿ ಫ್ರೈ ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ನಮ್ಮ ಅಕ್ಕನ ಮನೆಯ ಗಿಡದಲ್ಲಿ ಬೆಂಡೆ ಆಗಿತ್ತು, ನನಗೆ ಒಂದು ಆರೇಳು ಕೊಟ್ಟಿದ್ದರು. ಅದನ್ನು ಚೆಂದ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಅದರ ತೊಟ್ಟನ್ನೆಲ್ಲ ತೆಗೆದು ಚೆಂದ ಮಾಡಿ ಮತ್ತು ಮಿಡ್ಲಲ್ಲಿ ಕಟ್ ಮಾಡಿ ಹೀಗೆ ಇಷ್ಟು ಎರಡು ಪೀಸ್ ಮಾಡಿದರೆ ಸಾಕು. ಅದು ನಮಗೆ ಫ್ರೈಗೆ ಬಿಡಲಿಕ್ಕೆ ಒಳ್ಳೆ ಆಗ್ತದೆ ಇಷ್ಟು ಉದ್ದ ಮಾಡಿದರೆ. ಇದನ್ನು ಹೀಗೆ ಒಳ್ಳೆ ಮಾಡಿ ಕಟ್ ಮಾಡ್ಕೊಳ್ಳುವ. ಅಡ್ಡ ಅಡ್ಡ ಕಟ್ ಮಾಡಿಕೊಂಡ್ರೆ ಮಿಡ್ಲಲ್ಲಿ ಹುಳ ಇದ್ದರೆ ಎಲ್ಲ ಗೊತ್ತಾಗೋದಿಲ್ಲ, ಇದು ಹುಳ ಇದ್ದರೆ ಸಹ ಗೊತ್ತಾಗ್ತದೆ. ಹೀಗೆ ಬೆಂಡೆಕಾಯಿ ಪಲ್ಯ ಸಹ ಕೆಲವರು ಇಷ್ಟಪಡ್ತಾರೆ, ಕೆಲವರಿಗೆ ಅದು ಒಮ್ಮೆ ತಿಂದು ಇನ್ನೊಂದು ಸಲ ತಿನ್ನುವಾಗ ಇಷ್ಟ ಆಗೋದಿಲ್ಲ. ಹಾಗಾಗಿರುವಾಗ ಇಂಥದ್ದೆಲ್ಲ ಮಾಡಿದರೆ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ ಸ್ಪೆಷಲಾಗಿ. ಇದು ಕ್ರಿಸ್ಪಿಯಾಗಿ ಸಹ ಒಳ್ಳೆಯ ಕರುಮ್ ಕುರುಮಾಗಿ ಬರ್ತದೆ. ಈಗ ಎಲ್ಲ ಕಟ್ ಮಾಡಿಕೊಂಡಾಯಿತು. ಇನ್ನು ಮಸಾಲೆ ರೆಡಿ ಮಾಡಿಕೊಳ್ಳುವ. ಯಾವುದು ಸಹ ಹುಳ ಯಾವುದು ಹಾಳಾದದ್ದು ಇರಲಿಲ್ಲ, ಒಳ್ಳೆಯದಿತ್ತು. ಹಾಗಾಗಿ ನನಗೆ ಸ್ವಲ್ಪ ಒಳ್ಳೆಯದಾಯಿತು. ಈಗ ಅದಕ್ಕೆ ನಾನು ಇದು ಕಬಾಬ್ ಪೌಡ್ರ್ ಇಟ್ಕೊಂಡಿದ್ದೇನೆ. ಚಿಲ್ಲಿ ಪೌಡ್ರ್ ಸಹ ಆಗ್ತದೆ, ಕೆಲವರು ಚಿಲ್ಲಿ ಪೌಡ್ರ್ ಹಾಕಿ ಮಾಡ್ತಾರೆ. ಮತ್ತು ಕಾರ್ನ್ಫ್ಲವರ್, ಅದು ಅಂಟಿಗೆ ಕಾರ್ನ್ಫ್ಲವರ್ ತಗೊಂಡಿದ್ದೇನೆ. ಮತ್ತು ಸ್ವಲ್ಪ ಉಪ್ಪು ಸಹ ಹಾಕ್ಬೋದು ನಿಮಗೆ ನೋಡಿ. ಮತ್ತು ಸ್ವಲ್ಪ ಮೆಣಸಿನ ಹುಡಿ ತಗೊಂಡಿದ್ದೇನೆ. ಅದಕ್ಕೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳುವ. ಇದು ಕಾರ್ನ್ಫ್ಲವರ್ ಹಾಕಿದ್ದಕ್ಕಾಗಿ ಸ್ವಲ್ಪ ಅಂಟು ಅಂಟು ಜಾಸ್ತಿ ಆಗ್ತದೆ. ಹಾಗಿರುವಾಗ ಮಸಾಲೆ ನಿಮಗೆ ಸ್ವಲ್ಪ ಕಾಣಿದರೆ ಸ್ವಲ್ಪ ಕಾರ್ನ್ಫ್ಲವರ್ ಮತ್ತು ಮೆಣಸಿನ ಹುಡಿ ಹಾಕ್ಕೊಳ್ಬೋದು. ನಾನೀಗ ಸ್ವಲ್ಪ ನೀರು ಮಾಡಿಕೊಂಡೆ, ಬೆಂಡೆ ಸುಮಾರು ಉಂಟು, ಹಾಗಾಗಿ ಎಷ್ಟು ಹದ ಸಾಕು. ತುಂಬ ತೆಳು ಮಾಡಿದರೂ ಅದಕ್ಕೆ ಹಿಡಿಯುವುದಿಲ್ಲ. ಮತ್ತು ಅದಕ್ಕೆ ಉಪ್ಪು ಖಾರ ನೋಡ್ಬೋದು ಈಗ ನೋಡಿ. ಮತ್ತು ಬೆಂಡೆಯನ್ನು ಹಾಕಿ ತುಂಬ ಹೊತ್ತು ಏನು ಇಡಬೇಕಂತಿಲ್ಲ, ಇದನ್ನು ಹಾಕಿ ಎಳ್ಕೊಳ್ತದೆ ಅದು. ಎಣ್ಣೆ ಬಿಸಿ ಆಗೋ ತನಕ ಇದು ಸ್ವಲ್ಪ ಎಳ್ಕೊಳ್ಳಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಇಡುವ. ಈಗ ಎಣ್ಣೆ ಸಹ ಕಾಯ್ತಾ ಬಂದಿದೆ. ಇದು ಸಹ ಹೀಗೆ ಮಿಕ್ಸ್ ಮಾಡಿದ್ದು ಇನ್ನು ಬಿಡುವ. ಹೀಗೆ ಒಂದೊಂದೇ ಬಿಡ್ತಾ ಬರೋದು. ಗಂಜಿ ಊಟಕ್ಕೆ ಅಥವಾ ಯಾವುದೇ ಥರ ಊಟಕ್ಕೂ ಸಹ ಇದು ತುಂಬ ಒಳ್ಳೆ ಆಗ್ತದೆ ತಿನ್ನುವಾಗ, ಕರುಮ್ ಕುರುಮಾಗಿ ಬರ್ತದೆ. ಎಷ್ಟು ಸಾಕು, ಬೇಯಲಿ. ನೋಡಿ ಎಷ್ಟು ಬೆಂದಿದೆ, ಕಲರ್ ಸಹ ಕೆಂಪು ಕೆಂಪಾಗಿದೆ. ಇದು ಬೇಗ ಕಾಯ್ತದೆ. ಇದನ್ನೀಗ ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ. ಬೇರೆ ಸಹ ಸ್ವಲ್ಪ ಬಿಡಲಿಕ್ಕಿದೆ, ಅದನ್ನೆಲ್ಲ ಬಿಟ್ಕೊಳ್ಳುವ ನೆಕ್ಸ್ಟ್. ನೋಡಿ ಹೇಗೆ ಬಂದಿದೆ ನೋಡಿ. ಇದು ತಿನ್ನಲಿಕ್ಕೆ ಸಹ ತುಂಬ ಒಳ್ಳೆಯದಾಗ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.